ಬೋರ್ಡ್ ಹತ್ರ ಹೋಗುವಾಗ ನನ್ನ ಕೈಯಿಂದ ಎಳೆದು ಮಗಳನ್ನ ಒಂದೇ ಏಟಿಗೆ ಕುತ್ತಿಗೆ ಕಡ್ದು ಮಗಳನ್ನ ಅಡ್ಡ ಬೀಳ್ಸಿದ್ರು. ಬೀಳ್ಸುವಾಗ ನಾನು ಹೀಗೆ ಮಾಡಿದ್ಯಲ್ಲ ಅಂತ ಮಗಳ ಹತ್ರ ಕೈ ಹಾಕುವಾಗ ಎಳೆದು ನನ್ನ ಕೈಗೆ ಕಡ್ದ ಸರ್.
ನನ್ನ ಕಣ್ಣೆದುರೇ ನನ್ನ ಮಗಳನ್ನ ಕಡಿದು ಕೊಂದರು ಎನ್ನುತ್ತಾ ಕಣ್ಣೀರು ಹಾಕುತ್ತಿರುವ ಇವರು ಕೊಲೆಯಾದ ಮೀನಾಳ ತಾಯಿ ಜಾನಕಿ. ಮೇ ತಿಂಗಳ 9ರಂದು Kodagu ಜಿಲ್ಲೆಯ ಸೋಮವಾರಪೇಟೆ ತಾಲೂಕಿನ ಗರ್ವಾಲೆ ಸಮೀಪದ ಸೂರ್ಲಬ್ಬಿಯ ಕುಂಬಾರಗಡಿಯಲ್ಲಿ 16 ವರ್ಷದ ಮೀನಾಳನ್ನ 34 ವರ್ಷದ ಪ್ರಕಾಶ್ ಎಂಬಾತ ಆಕೆಯ ತಾಯಿಯ ಕಣ್ಣ ಮುಂದೆಯೇ ರುಂಡವನ್ನ ಕತ್ತರಿಸಿ ಭೀಕರವಾಗಿ ಕೊಲೆಗೈದ ಹೃದಯ ವಿದ್ರಾವಕ ಘಟನೆ ನಡೆದಿತ್ತು. ಆರೋಪಿ ಪ್ರಕಾಶ್ ಈಗ ಜೈಲು ಸೇರಿದ್ದಾನೆ. ಕೊಲೆಯಾದ ಮಗಳ ನೆನಪು ಒಂದ್ ಕಡೆ ಆದರೆ ಮತ್ತೊಂದು ಕಡೆ ಮಳೆಗಾಲದಲ್ಲಿ ವಾಸ ಇರುವ ಗುಡಿಸಲು ಬೀಳುವ ಆತಂಕದಲ್ಲಿ ಮೀನಾಳ ಪೋಷಕರು ದಿನದೂಡುತ್ತಿದ್ದಾರೆ. ಮೇ ತಿಂಗಳಲ್ಲಿ ಚುನಾವಣಾ ನೀತಿ ಸಂಹಿತೆ ಇದ್ದ ಕಾರಣ ಈ ಬಡ ಕುಟುಂಬಕ್ಕೆ ಸರ್ಕಾರದಿಂದ ಪರಿಹಾರ ಸಿಕ್ಕಿರಲಿಲ್ಲ. ನೀತಿ ಸಂಹಿತೆ ತೆರವಾಗಿ ತಿಂಗಳು ಕಳೆದಿವೆ. ಆದರೂ ಮೀನಾಳ ಕುಟುಂಬಕ್ಕೆ ಸರ್ಕಾರದಿಂದ ಯಾವುದೇ ಪರಿಹಾರ ಸಿಕ್ಕಿಲ್ಲ. ಪರಿಹಾರದ ಭರವಸೆ ನೀಡಿದ್ದ ಸರ್ಕಾರ ಮೀನಾಳ ಕುಟುಂಬವನ್ನ ಮರೆತಂತೆ ಕಾಣುತ್ತಿದೆ. ಗೃಹ ಸಚಿವರ ಭೇಟಿ ಬಳಿಕ ಇತ್ತ ಯಾರೂ ಕೂಡ ತಿರುಗಿ ನೋಡಿಯೇ ಇಲ್ಲ. ಸರ್ಕಾರ ಮೃತ ಮೀನಾಳ ಕುಟುಂಬಕ್ಕೆ ಆಸರೆ ಆಗಬೇಕಾಗಿದೆ. ಇದೀಗ ಈ ಕುಟುಂಬ ಸರ್ಕಾರದ ನೆರವಿನ ನಿರೀಕ್ಷೆಯಲ್ಲಿದೆ.
ಮಗಳು US ಮೀನಾ. ಅದೇ ಅವನು ಅವತ್ತು ಎಂಗೇಜ್ಮೆಂಟ್ ಆಗಿ ಚೆನ್ನಾಗಿ ಹೋದ ಸರ್ ಮನೆಗೆ. ಮನೆಗೆ ಹೋಗಿ ಅದೇ ತಿರ್ಗಾ 5 ಗಂಟೆಗೆ ಮುದ್ದಣ್ಣ ಮಧು ಅವರು ಪಿಕಪ್ಪಲ್ಲಿ ಬಂದ. ಬಂದು ನಾನು ನನ್ನ ಮಗಳು ಮಲ್ಕೊಂಡಿದ್ವಿ. ಬಂದು ನಾ ಏನು ಮಾತಾಡಿಲ್ಲ, ಸಡನ್ನಾಗಿ ಒಳಗಡೆ ಬಂದು ಮಗಳಿಗೆ ಹೊಡೆದ್ರು ಸರ್. ಹೊಡೆಯುವಾಗ ನಾನು ಏನು ಮಾತಾಡಿಲ್ಲ, ಒಂದೇ ಏಟು ಹೊಡೆಯುವಾಗ ನಾನು ಏನು ಮಾತಾಡಿಲ್ಲ. ತಿರ್ಗಾ ಪುನಃ 2 ಏಟು ಹೊಡೆದ್ರು. 2 ಏಟು ಹೊಡೆಯುವಾಗ ಮಾತ್ರ ಬೈದೆ ನಾನು. ನಾವೇ ಮಗಳನ್ನ ಸಾಕಿ ನಾವು ಒಂದು ಏಟು ಹೊಡಿಲಿಲ್ಲ, ನೀನು ಈ ಥರ ಹೊಡಿತೀರಲ್ಲ ನನ್ನ ಮಗಳಿಗೆ ಅಂತ ಹೇಳಿ ನಾನು ಬೈದೆ ಸರ್. ಅವನಿಗೆ ಬೈದು ಅಲ್ಲಿಂದ ಮಗಳಿಗೆ ಹೊಡೆದ್ರು, ನನಗೆ ಹೊಡೆದು ಮಗಳನ್ನ ಎಳ್ಕೊಂಡು ಹೋದ್ರು ಸರ್. ಒಳಗೆ ಎಳ್ಕೊಂಡು ಹೋಗುವಾಗ ನಾನು ಹಿಂದೆ ಹೋಗಿ ಯಾಕೆ ಈ ಥರ ಮಾಡ್ತೀಯ ಅಂತೇಳಿ ಅಲ್ಲಿ ಒಂದು ಬೋರ್ಡ್ ಇದೆ ಸರ್, ಬೋರ್ಡ್ ಹತ್ರ ಹೋಗುವಾಗ ನನ್ನ ಕೈಯಿಂದ ಎಳೆದು ಮಗಳನ್ನ ಒಂದೇ ಏಟಿಗೆ ಕುತ್ತಿಗೆ ಕಡ್ದು ಮಗಳನ್ನ ಅಡ್ಡ ಬೀಳ್ಸಿದ್ರು. ಬೀಳ್ಸುವಾಗ ನಾನು ಹೀಗೆ ಮಾಡಿದ್ಯಲ್ಲ ಅಂತ ಮಗಳ ಹತ್ರ ಕೈ ಹಾಕುವಾಗ ಎಳೆದು ನನ್ನ ಕೈಗೆ ಕಡ್ದ ಸರ್. ಇದೆಲ್ಲ ಕಾರಣನೇ ಮುದ್ದಣ್ಣ ಮಧು ಸರ್ ಮಾಡೋದೆ. ಅವನು 10 ನಿಮಿಷದಲ್ಲಿ ತೋರಿಸ್ಕೊಡ್ತೀನಿ ಅಂತೇಳಿ ಅವನು ಕರ್ಕೊಂಡು ಬಂದು ಈ ಥರ ಎಲ್ಲ ಮಾಡಿ ಸರ್. ಹೊಡಿಯುವಾಗ ಒಳಗಡೆ ಮಧು ಕೂತಿದ್ದ, ಒಂದು ಏನು ಬೇಡ ಈ ಥರ ಯಾಕೆ ಮಾಡ್ತೀಯ ಅಂತ ಸಹ ಹೇಳಿ ಅವನು ಒಂದು ತಡೆಯೋಕ್ಕೆ ಬಂದಿಲ್ಲ ಸರ್.
ನಾವು ಎಲ್ಲ ವ್ಯವಸ್ಥೆ ಎಲ್ಲ ಮಾಡಿಕೊಡ್ತೀವಿ, ಮನೆ ಮಾಡಿಕೊಡ್ತೀವಿ, ನಿಮಗೆ ಎಲ್ಲ ಪರಿಹಾರ ಎಲ್ಲ ಮಾಡಿಕೊಡ್ತೀವಿ, ಏನು ಬೇಜಾರೇನು ಮಾಡೋದು ಬೇಡ ಅಂತೇಳಿ ಸಮಾಧಾನ ಎಲ್ಲ ಹೇಳಿ ಹೋದ್ರು ಸರ್. ಇಷ್ಟುವರೆಗೆ ಯಾರು ನಮ್ಮನ್ನು ತಿರುಗಿ ನೋಡಿಲ್ಲ. ಎಲ್ಲಿ ಹೋದ್ರೂ ನೀವು ಯಾಕೆ ಬರ್ತೀರಾ, ಬೇಡ ಬರೋದು ಯಾಕೆ, ಮಧು ಅವ್ರನ್ನ ಯಾಕೆ ಕಂಪ್ಲೇಂಟ್ ಕೊಡ್ತೀರಾ ತಿರ್ಗಾ ತಿರ್ಗಾ ಬಂದು ಅಂತ ಹೇಳಿ ನಾವು ಯಾವ ಇದೇ ಮಾಹಿತಿ ನಾವು ಸ್ಟೇಷನ್ಗೆಲ್ಲ ಹೋದರೆ ಯಾವುದು ತಗೊಳ್ಳೋದೇ ಇಲ್ಲ ಸರ್. ನಮ್ಮನ್ನು ಯಾರು ತಿರುಗಿ ನೋಡೋದು ಇಲ್ಲ. ಈಗ
ನಾನು ಅವತ್ತು ಗದ್ದೆಗೆ ಹೋಗಿದ್ದು, ದನ ಕಟ್ಟಕ್ಕೆ ಹೋಗಿದ್ದೆ. ಇಬ್ಬರಲ್ಲೇ ಇತ್ತು. ನಾನು ಬರುವವರೆಗೆ ಅದು ಹೊಡಿತಾ ಇತ್ತು ಒಳಗಡೆ. ನಾನು ಅವ್ರನ್ನ ಎಳ್ಕೊಂಡು ಬಂದು ಗಾಡಿಯಲ್ಲಿ ಕೂರಿಸಿದೆ. ಅದು ಅವನು ಒಟ್ಟಿಗೆ ಕೂತ ಗಾಡಿಯಿಂದ ಅವನು ಕಳಿಸಿ ಎಳ್ಕೊಂಡು ಹೋಗಿ ಅವ್ರ ಮಗಳನ್ನ ಕಡ್ದು ಕುತ್ತಿಗೆ ತಗೊಂಡು ಹೋಗಿದ್ದಾನೆ.
ಎಲ್ಲ ಬಂದಿದ್ರು, ಬಂದು ಎಲ್ಲ ಸಮಾಧಾನ ಮಾಡಿ ಮಿನಿಸ್ಟರ್ ಅವರು ಬಂದು ಎಲ್ಲ ಬಂದು ನಮಗೆ ಅದು ಮನೆ ಮಾಡಿಕೊಡ್ತೀನಿ, ಎಲ್ಲ ಸಹಾಯವನ್ನು ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಇವಾಗ ಇಷ್ಟುವರೆಗೆ ನಾವು ಎಲ್ಲಿ ಹೋದ್ರೂ ಸ್ಟೇಷನ್ ಹೋದ್ರೂ ನಮ್ಮನ್ನು ಕಳಿಸ್ತಾರೆ, ನೀವು ಬರೋದು ಬೇಡ, ಹೋಗಿ ಹೋಗಿ ಅಂತ. ಇದು ಯಾರು ನೋಡೋದೇ ಇಲ್ಲ. ಮೊನ್ನೆಯಿಂದ ದಿವಸ ದಿವಸ ಹೋದ್ರೂ ಬೇಡ ಅಂತ ಹೇಳ್ತಾರೆ. ಅವನ ಮೇಲೆ ನೀವು ಏನು ಕಂಪ್ಲೇಂಟೇ ಬೇಡ ಅಂತ. ಪರಿಹಾರದ ಅಷ್ಟೇ, ನಮಗೆಲ್ಲ ಎಲೆಕ್ಷನ್ ಕಳೀಲಿ, ಕಳೆದ ಮೇಲೆ ಒಂದು ತಿಂಗಳು ಕಳೆದ ಮೇಲೆ ನಾವೆಲ್ಲ ವ್ಯವಸ್ಥೆಯನ್ನು ಮಾಡಿ ಕೊಡ್ತೀವಿ ಅಂತ. ನೀವು ಯಾರು ಇಷ್ಟುವರೆಗೆ ಯಾರು ಬಂದಿಲ್ಲ ಮನೆಗೆ, ಯಾರು ತಿರುಗಿ ನೋಡಿಲ್ಲ. ಎಲ್ಲಿ ಯಾರು ಮಾತಾಡ್ಸಲ್ಲ ನಮ್ಮನ್ನು, ಎಲ್ಲಿ ಹೋದ್ರೂ ಮಾತಾಡ್ಸಲ್ಲ.
ಮಾನವೀಯತೆಯ ನೆಲೆಯಲ್ಲಾದರೂ ಕೂಡ ಮೀನಾಳ ಕುಟುಂಬಕ್ಕೆ ಈ ಸರ್ಕಾರ ಪರಿಹಾರವನ್ನು ಒದಗಿಸಬೇಕು. ಅದಕ್ಕೆ ವಿರೋಧ ಪಕ್ಷ ಬಿಜೆಪಿ ಆಗಲಿ, ಸ್ಥಳೀಯ ಶಾಸಕರಾಗಲಿ, ಕೊಡಗಿನ ಶಾಸಕರು ಇದರ ಬಗ್ಗೆ ಗಮನ ಹರಿಸಬೇಕಾಗಿದೆ. ಮಿಸ್ಟರ್ ಪೊನ್ನಣ್ಣನವರೇ, ಮಿಸ್ಟರ್ ಮಂತರ್ಗೌಡ ಅವರೇ, ನಿಮ್ಮ ಬಗ್ಗೆ ಈ ಜಿಲ್ಲೆಯ ಜನರಿಗೆ ಒಂದು ವಿಶ್ವಾಸ ಇದೆ, ನಿಮ್ಮ ಮೇಲೆ ಒಂದು ಭರವಸೆ ಇದೆ. ದಯವಿಟ್ಟು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು, ಗೃಹ ಸಚಿವರ ಗಮನಕ್ಕೆ ತಂದು ಸೂಕ್ತ ಪರಿಹಾರವನ್ನು ಒದಗಿಸಬೇಕಾಗಿದೆ.